ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಇತ್ತೀಚೆಗೆ ನಡೆದ ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ರಾಜ್ಯದ ವಿವಿಧೆಡೆ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಗಳ ಜನಿವಾರವನ್ನು ಕತ್ತರಿಸಿರುವುದನ್ನು ಖಂಡಿಸಿ ಯಲ್ಲಾಪುರ ಪಟ್ಟಣದಲ್ಲಿ ಬುಧವಾರ ಬೃಹತ್ ಪ್ರತಿಭಟನೆ ನಡೆಯಿತು. ತಾಲೂಕಾ ಹವ್ಯಕ ಸಂಘ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ನೂರಾರು ಜನರು ಪಾಲ್ಗೊಂಡಿದ್ದರು. ಘಟನೆಯನ್ನು ಖಂಡಿಸಿ ರಾಜ್ಯಪಾಲರಿಗೆ ತಹಶೀಲ್ದಾರ್ ಅವರ ಮೂಲಕ ಮನವಿ ಸಲ್ಲಿಸಲಾಯಿತು.
ಜನಿವಾರ ತೆಗೆಸಿದ ಭ್ರಷ್ಟರಿಗೆ, ಜನಿವಾರ ತೆಗೆಸಿದ ದುಷ್ಟರಿಗೆ, ಬ್ರಾಹ್ಮಣ ವಿರೋಧಿಗಳಿಗೆ, ಬ್ರಾಹ್ಮಣ ವಿರೋಧಿಗಳಿಗೆ. ಜನಿವಾರ ತೆಗೆಸಿದ ದುಷ್ಟರಿಗೆ, ಜೀವನ ಹಾಳು ಮಾಡಿದ ದುಷ್ಟರಿಗೆ. ನಮ್ಮ ಜನಿವಾರ, ನಮ್ಮ ಯಜ್ಞೋಪವೀತ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಜಾತಿ, ನಮ್ಮ ಜನಿವಾರ, ನಮ್ಮ ಜಾತಿ, ನಮ್ಮ ಧರ್ಮ, ನಮ್ಮ ಕುಲ.
ಸನಾತನ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ.
ಬ್ರಾಹ್ಮಣ ವಿರೋಧಿ ಅಧಿಕಾರಿಗಳಿಗೆ, ಜನಿವಾರ ದೇಶದ ಅಧಿಕಾರ ಧರ್ಮಕ್ಕೆ, ಸನಾತನ ರಾಷ್ಟ್ರ ಧರ್ಮಕ್ಕೆ, ಸನಾತನ ರಾಷ್ಟ್ರ ಧರ್ಮಕ್ಕೆ, ಆಚಾರ್ಯ ಶಂಕರರಿಗೆ, ಶಂಕರ ಭಗವತ್ಪಾದರಿಗೆ, ಆಚಾರ್ಯ ತ್ರಯರಿಗೆ, ಭಾರತ ಮಾತೆಗೆ, ಬೋಲೋ ಭಾರತ್ ಮಾತಾ ಕಿ.
ತಹಶೀಲ್ದಾರ್ ಅವರಿಗೆ ಈ ಮೂಲಕ ನೀಡುವ ನಮ್ಮ ಗೊತ್ತುವಳಿಗಳೇನೆಂದರೆ, ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸುವ ಬಗ್ಗೆ ಸಮಾಜದ ಪ್ರತಿಭಟನೆಯ ಕುರಿತು. ಮಾನ್ಯರೇ, ತಮಗೆಲ್ಲರಿಗೂ ವಿದಿತವಾದಂತಹ ಘಟನೆ ಶಿವಮೊಗ್ಗ, ಬೀದರ್ ಮತ್ತು ಧಾರವಾಡಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿ ಕತ್ತರಿಸಿದ ಘಟನೆ ಅತ್ಯಂತ ಹೇಯವಾದುದು. ಅಲ್ಲದೆ ಇದು ಬ್ರಾಹ್ಮಣ ಸಮಾಜಕ್ಕೆ ತೀವ್ರ ಅವಮಾನ, ಆಘಾತ, ವಿದ್ಯಾರ್ಥಿ ನೈತಿಕ ಶಕ್ತಿಗೆ ಕುಂದುಂಟು ಮಾಡಿ ಮುಂದಿನ ಭವಿಷ್ಯಕ್ಕೆ ತೊಂದರೆ ಮಾಡಿದ ಆ ವ್ಯಕ್ತಿಗಳನ್ನು ಕೇವಲ ಅಮಾನತು ಮಾಡಿ ಸರ್ಕಾರ ಕೈ ತೊಳೆದುಕೊಂಡರೆ ಸಾಲದು, ಅವರನ್ನು ಇರುವ ಉದ್ಯೋಗದಿಂದ ಶಾಶ್ವತ ವಜಾ ಮಾಡಬೇಕು. ಅಲ್ಲದೆ ಆ ವಿದ್ಯಾರ್ಥಿಗಳಿಗೆ ಹಿಂದೆ ಬರೆದ ಪರೀಕ್ಷೆಗಳ ಆಧಾರದ ಮೇಲೆ ಮುಂದಿನ ವ್ಯಾಸಂಗಕ್ಕೆ ಅನುವು ಮಾಡಿಕೊಡಬೇಕು ಎಂದು ಈ ಮೂಲಕ ತಾಲೂಕಿನ ಬ್ರಾಹ್ಮಣ ಸಮಾಜ ಮತ್ತು ಹವ್ಯಕ ಸಮಾಜದವರು ತಮ್ಮ ಮೂಲಕ ರಾಜ್ಯಪಾಲರಿಗೆ ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ದೇಶಾದ್ಯಂತ ಅನೇಕ ವ್ಯಕ್ತಿಗಳು ಆಗಾಗ ಬ್ರಾಹ್ಮಣ ನಿಂದನೆ ಮಾಡುತ್ತಿದ್ದಾರೆ. ಅಂಥವರ ಮೇಲೆ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುತ್ತಿಲ್ಲ. ಬ್ರಾಹ್ಮಣರು ಸಾತ್ವಿಕ ಮನೋಭಾವದಿಂದ ಸಮಾಜದಲ್ಲಿ ಅಶಾಂತಿ ಮೂಡಬಾರದೆಂಬ ನೆಲೆಯಲ್ಲಿ ಸಹಿಸಿಕೊಂಡು ಬಂದಿದ್ದಾರೆ. ಅದೇ ಇವರು ಅಸಮರ್ಥರೆಂದು ಭಾವಿಸಿದರೆ ತಪ್ಪಾದೀತು. ಆದ್ದರಿಂದ ಇನ್ನು ಮುಂದೆ ಇಂತಹ ಘಟನೆಗಳು ನಡೆಯದಂತೆ ಸ್ಪಷ್ಟ ನಿರ್ದೇಶನ ನೀಡುವಂತೆ ಸರ್ಕಾರವನ್ನು ಈ ಮೂಲಕ ಆಗ್ರಹಿಸುತ್ತಿದ್ದೇವೆ.
G N Bhat Tattigadde, E Yellapur digital news, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.